ಆತ್ಮೀಯ ಸ್ವಾಗತ ಸ್ನೇಹಿತರೆ. ಇದರದ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆಯ ನಂತರ ಕೆಲವು ಕುಟುಂಬಕ್ಕೆ ಅಥವಾ ಕೆಲವು ಜನರಿಗೆ ಅಥವಾ ಸ್ತ್ರೀಯರಾಗಿರ್ಬೋದು ಅಥವಾ ಅವರ ಕುಟುಂಬಕ್ಕೆ ಆಗಿರ್ಬೋದು, ಅವರಿಗೆ ಹಣಕಾಸಿನ ಅನುಕೂಲ ಸ್ವಲ್ಪ ಮಟ್ಟಿಗೆ ಆಗುತ್ತೆ. ಯಾಕೆಂದ್ರೆ ಪೂಜೆಯನ್ನು ಅಷ್ಟು ನಿಷ್ಠೆಯಿಂದ ಮಾಡಿರ್ತಾರೆ, ಅಥವಾ ಆ ವಸ್ತುಗಳ ಸಂಗ್ರಹ, ಆ ಪೂಜೆಗೆ ತಯಾರಿ ಮತ್ತು ಮನಸ್ಸಿಗೆ ಬಂದಂತೆ ಯಥಾಶಕ್ತಿಮತಿ ಪೂಜೆಯನ್ನು ಮಾಡಿರ್ತಾರೆ. ಅಂಥವರಿಗೆ ಹಣಕಾಸಿನ ಅನುಕೂಲ ಆಗತ್ತೆ. ಆದ್ರೆ ಅವ್ರ ಮನೆಯಲ್ಲಿನ ಸಮಸ್ಯೆಗಳು ಹಾಗೆ ಮುಂದುವರಿಯುತ್ತೆ. ಅದಕ್ಕೆ ಕಾರಣ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ ನಂತರ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಅನುಕೂಲ ಆಗತ್ತೆ. ಆದ್ರೆ ಸಮಸ್ಯೆಗಳು ಯಥಾಪ್ರಕಾರವಾಗಿ ಉಳಿತಾವ ಅಥವಾ ಮುಂದುವರೆದು ಬಿಡ್ತಾವ. ಅದಕ್ಕೆ ಕಾರಣ ಏನು ಅದನ್ನ ಈ ವಿಡಿಯೋದಲ್ಲಿ ನೋಡೋದಾದ್ರೆ, ವರಮಹಾಲಕ್ಷ್ಮಿಯ ಪೂಜೆಯನ್ನ ಸೌಭಾಗ್ಯ ಅಂತ ಕರೆಯಲಾಗುತ್ತೆ. ಸೌಭಾಗ್ಯವನ್ನ ಕರುಣಿಸ್ತಕ್ಕಂತಹ ಪೂಜೆ ಎಂಬತಕ್ಕಂಥದ್ದಾಗುತ್ತೆ. ಈಗ ಸೌಭಾಗ್ಯ ಅಂದ್ರೆ ವ್ಯಾಖ್ಯಾನ ಏನು ಅಂತ ನಾವು ನೋಡ್ಬೇಕಾಗುತ್ತೆ. ಅದನ್ನ ವಿಡಿಯೋದಲ್ಲಿ ಮುಂದುವರೆದು ನೋಡೋಣ. ಯಾರು ದೈವವನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು, ದೇವರನ್ನ ನಂಬ್ತೀರಾ, ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ? ಈ ಒಂದು ಚಾನಲ್ನಲ್ಲಿ ಆಧ್ಯಾತ್ಮಿಕ ವಿಷಯಗಳಿಗೂ ಹೊರತಾಗಿ ಹೆಚ್ಚು ಬೇರೆ ಏನೂ ಇರುವುದಿಲ್ಲ. ಧ್ಯಾನ ಇದು ಕೂಡ ಆಧ್ಯಾತ್ಮನೇ. ಹಾಗೆ ಸಮಸ್ಯೆಗಳ ನಿವಾರಣೆಗೆ ಸಂಬಂಧಪಟ್ಟಂತೆ ಬೇರೆ ವಿಡಿಯೋಗಳಿದ್ರು ಅದು ಆಧ್ಯಾತ್ಮನೇ. ಯಾರಿಗೆ ದೈವ ಭಕ್ತಿ ಪೂಜೆ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಒಂದು ಇಷ್ಟ ಆಗುತ್ತೆ, ಅವರು ಅವಶ್ಯವಾಗಿ ಈ ವಿಡಿಯೋಗಳನ್ನ, ಇದು ಮಾತ್ರ ಅಲ್ಲ, ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆ ತಮ್ಮ ಅಭಿಪ್ರಾಯಗಳನ್ನ ಬರೀರಿ. ಹಾಗೆ ಈ ಒಂದು ವಿಡಿಯೋಗಳನ್ನ ನೋಡಿ ಹಾಗೆ ಸುಮ್ಮನಾಗಬೇಡಿ. ತಮ್ಮ ಅಭಿಪ್ರಾಯಗಳು, ಅನಿಸಿಕೆಗಳೇನು ಅನ್ಸುತ್ತೆ ಅದನ್ನ ಅವಶ್ಯವಾಗಿ ಬರೀರಿ. ಅನ್ಯರಿಗೂ ಕೂಡ ಒಂದು ಮಾರ್ಗದರ್ಶನ ಆಗತ್ತೆ. ಹಾಗೆಯೇ ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್, ಧೂಪದ ಪೌಡರ್ ಇದೆ, ವಾಮಾಚಾರ ಸಮಸ್ಯೆ, ಆತ್ಮ ಸಮಸ್ಯೆ ಇತ್ಯಾದಿ ಇದ್ರೆ ಅದರ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಇಟ್ಕೊಳ್ಳೋದು, ಮನೆಗೆ ಇಟ್ಕೊಳ್ತಕ್ಕಂಥದ್ದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತೊಡಕಲಾಗಿದ್ರೆ, ವಾಮಾಚಾರ ಇತ್ಯಾದಿ ಮಾಡಿ ಬಂಧನ ಮಾಡಿದ್ರೆ, ಬಿಸ್ನೆಸ್ ಹಾಳು ಮಾಡಿದ್ರೆ, ವೃತ್ತಿ ಹಾಳು ಮಾಡಿದ್ರೆ, ಜೀವನದ ಏನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಕೃಷಿ ಇತ್ಯಾದಿ ಚಟುವಟಿಕೆಗಳೇನಿರ್ತಾವೆ, ಕೆಲವರು ಚಿಕ್ಕ ಪುಟ್ಟ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ಆ ಒಂದು ಬಟ್ಟೆ ಹೊಲಿಯೋದಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಬೇರೆ ಏನೇನೇನು ಮಾಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬಂಧನ ಆಗಿದೆ ಅಂತಹ ಸಮಸ್ಯೆಯ ಬಿಡುಗಡೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ. ವಿಶೇಷವಾಗಿ ಈ ತರ ಬಂಧನ ಆಗಿದೆ ನಿವಾರಣೆ ಮಾಡ್ಲಿ. ಇಲ್ಲಾಂದ್ರೆ ಹಣ ಬರೋದಾಗಿದ್ರೆ ನಾನೇನೆ ಎಲ್ಲ ಆಮೇಲಿಂದ ಉದುರು ಅಂತ ಮಾಡ್ಬೋದಿತ್ತಲ್ವಾ.
ಸಮಸ್ಯೆಗಳು ಯಾರ್ಯಾರಿಗಾಗಿರುತ್ತೆ ಆ ಸಮಸ್ಯೆ ನಿವಾರಣೆಗೆ ಮತ್ತು ಆ ಒಂದು ವ್ಯವಹಾರಗಳು ಅನುಕೂಲವಾಗಿ ನಡೀಲಿಕ್ಕೆ ಈ ಒಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದನ್ನ ನೀವು ಯಾರು ಹಾನಿಗೆ ಒಳಗಾಗಿರ್ತೀರೋ ಅವರು ಬಳಸ್ಕೋಬಹುದು. ಮನೆಯಲ್ಲೂ ಹಾಕ್ಬೋದು, ಅಂಗಡಿ, ಮಳಿಗೆ, ಮುಂಗಟ್ಟು ಮತ್ತೆ ಚೇಂಬರ್ಗಳಲ್ಲಿ ವೃತ್ತಿ ಮಾಡ್ತಕ್ಕಂಥವ್ರು ಅವರು ಕೂರ್ತಕ್ಕಂಥ ಜನ ಹಾಕಬಹುದು. ಎರಡು ರೀತಿಯಾಗಿ ಆಯಿಲ್ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಅದರಿಂದ ಬಾಧೆಗಳಾಗ್ತಾ ಇರುತ್ತೆ, ನೋವಾಗ್ತಾ ಇರುತ್ತೆ. ಅದು ಆಸ್ಪತ್ರೆಗೆ ಹೋದ್ರೂ ಗುಣ ಆಗೋದಿಲ್ಲ ಬೇರೆ. ಅದು ಯಾಕೆಂದ್ರೆ ಆಸ್ಪತ್ರೆ ಚಿಕಿತ್ಸೆ ಅಲ್ಲ, ಆಸ್ಪತ್ರೆ ಕಾಯಿಲೆ ಅಲ್ಲ ಚಿಕಿತ್ಸೆ ತಗೊಳ್ಳೋಕೆ. ಈ ಆಯಿಲನ್ನು ಹಾಕೊಳ್ಳೋದ್ರಿಂದ ಅವಕ್ಕೆ ತದ್ವಿರುದ್ಧವಾಗಿ ಅವು ಏನಿರ್ತವೆ ಬಾಧೆ ಆಗುತ್ತೆ ಅವಕ್ಕೆ, ಅದರಿಂದಾಗಿ ನಿವಾರಣೆ ಆಗುತ್ತೆ ಸಮಸ್ಯೆ. ಈ ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಇದೇ ಹೇಳ್ದಂಥ ನಂಬರ್ಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವೀಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಈಗ ಪ್ರತಿಯೊಬ್ಬರು ಕೂಡ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ ಅಂದ್ರೆ ನಮಗೆ ಹಣವನ್ನ ಕೊಡು, ನಮಗೆ ಅನುಕೂಲವನ್ನ ಕೊಡು. ಇಲ್ಲಿ ಮೊದಲೇ ಹೇಳಿದೆ ಸೌಭಾಗ್ಯ ಅಂದ್ರೆ ಏನು, ಸೌಭಾಗ್ಯದ ವ್ಯಾಖ್ಯಾನವನ್ನ ನಾವು ತಿಳಿಯೋಣ. ಲಕ್ಷ್ಮೀ ಬಾರಮ್ಮ ತಾಯಿಯನ್ನ ಕರೆದ್ರೆ ಏನು, ಅದು ಸೌಭಾಗ್ಯವನ್ನ ಕರೀತಕ್ಕಂಥದ್ದು, ಅದು ವರಮಹಾಲಕ್ಷ್ಮಿ. ಸೌಭಾಗ್ಯದ ವ್ಯಾಖ್ಯಾನದಲ್ಲಿ ಏನ್ ಬರುತ್ತೆ, ಹಣ ಮಾತ್ರ ಸೀಮಿತ ಆಗಿರೋದಿಲ್ಲ. ಒಂದು ಚುಟುಕು ಕತೆ ಹೇಳ್ತಾನೆ. ಒಬ್ಬ ಶ್ರೀಮಂತ ಇದ್ದ. ಶ್ರೀಮಂತ ಅನ್ನೋದಕ್ಕಿಂತ ಒಬ್ಬ ಲಾಲ್ಸಿ ಅಂತಿದ್ದ. ಲಾಲ್ಸಿ ಅಂತ ಅಂದ್ರೆ ಏನು, ಅತಿಯಾದಂತ ದಾಹ ಇರುತ್ತೆ, ಹಣದ ದಾಹ ಇರ್ತಕ್ಕಂಥದ್ದು ಇರ್ತಾರಲ್ವಾ, ಲಾಲಸೆ ಅಂತವ್ರಿಗೆ ಕರೀತಾರೆ. ಅದ ಏನ್ ಮಾಡುದು, ವರ ಕೇಳ್ತೀನಿ ಕೇಳ್ತೀನಿ ಅಂತ ಏನ್ ಮಂತ್ರ ಜಪ ಪೂಜೆ ಇದನ್ನೆಲ್ಲ ಮಾಡಿ ತಾಯಿಯನ್ನು ಹೊಸ್ಕೊಂಡು ನನ್ ಮುಟ್ಟಿದ್ದೆಲ್ಲ ಚಿನ್ನಾಗ್ಬೇಕಂದ. ದೇವ್ರ ಹತ್ರ ಪ್ರಾರ್ಥನೆ ಮಾಡಿರೋದು. ಅಷ್ಟು ಅಷ್ಟು ಲಾಲಸೆ, ಅಷ್ಟು ದುರಾಸೆ, ಲಾಲಸೆ ಅಂದ್ರೆ ನನ್ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅಂದ. ಹ್ಮ್ ಆಯ್ತು ಅಸ್ತು ಅಂತ ತಾಯಿ ಅಂದ್ಲು. ಅಯ್ಯೋ ಅವನಿಗೆ ಹಣ ಇತ್ತು, ಅನುಕೂಲ ಇತ್ತು, ಎಲ್ಲ ಇತ್ತು. ಆದ್ರೆ ಅವನು ಆಹಾರ ತಿನ್ನೋಕೋದ್ರೆ ಅದು ಚಿನ್ನಾಗ್ಬಿಡೋದಲ್ಲಪ್ಪ, ಮುಟ್ಟಿದ್ದೆಲ್ಲ ಚಿನ್ನಾಗ್ಬೇಕಲ್ವ ಒಂದು. ಈಗ ಮುಟ್ದ ಆಹಾರ ಮುಟ್ಟಿದ್ರು ಅದು ಚಿನ್ನ ಆಯ್ತು, ಹೆಂಗ್ ತಿಂತಾನೆ? ಹೊಟ್ಟೆ ಹಸಿವಿನಿಂದ ನಡೆದ ನೀರ್ ಮುಟ್ತಾನೆ, ಅದು ಚಿನ್ನ ಆಗತ್ತೆ. ಏನ್ ಮುಟ್ಟಿದ್ರು ಚಿನ್ನ, ದುರಾಸೆ, ಲಾಲ್ಸೆ. ನರಳ್ತಾನೆ ನರಳ್ತಾನೆ ವೇದನೆಗೆ, ಗಾಡಿ ತುಂಬ, ಮನೆ ತುಂಬ ಚಿನ್ನ, ಒಡವೆ ಎಲ್ಲ ಇದ್ದ, ತಿನ್ನೋದಕ್ಕೆ ಆಹಾರನಿಲ್ಲ. ಅದಕ್ಕೆ ದುರಾಸೆ ಅಂತ ಆಗ್ಬಿಡುತ್ತೆ. ಹಾಗಾಗಿ ಮನುಷ್ಯನಿಗೆ ಒಂದು ನಿಯಂತ್ರಣ ಎಂಬತಕ್ಕಂಥದ್ದು ಇರಬೇಕು. ಯಾವುದಾದ್ರೂ ಎಲ್ಲ ಇನ್ನೂ ಇಲ್ಲೇ ಬಿಟ್ಟು ಹೋಗೋದು. ಭೂಮಿ ಮೇಲೆ ಬರ್ಬೇಕಾದ್ರೂ ನೀವು ಖಾಲಿ ಕೈ, ಹೋಗ್ಬೇಕಾದ್ರೂ ಖಾಲಿ ಕೈ. ಇಲ್ಲಿ ತಗೊಂಡಿದ್ದು ಇಲ್ಲೇನೆ ಬಿಟ್ಟು ಹೋಗೋದು. ಆದ್ರೆ ಇಲ್ಲಿರುವವರೆಗೆ ಏನ್ ಬೇಕಾಗುತ್ತೆ ಸೌಖ್ಯಕ್ಕೆ, ಅದನ್ನ ಮಾತ್ರ ಒಂದು ಮನಸ್ಸಲ್ಲೇ ಇರುತ್ತೆ. ಈಗ ತಾಯಿಯನ್ನು ಕರಿತಕ್ಕಂಥದ್ದು ಸೌಭಾಗ್ಯ. ಸೌಭಾಗ್ಯದ ವ್ಯಾಖ್ಯಾನ ಅಂದ್ರೆ ಏನು, ಅಲ್ಲಿ ಯಾವುದು ಕೊರತೆ ಇಲ್ಲ. ಆ ರೀತಿ ಯಾವ ರೀತಿಯಾದಂತಹ ಒಂದು ಸೌಭಾಗ್ಯದಲ್ಲಿ ವ್ಯಾಖ್ಯಾನವನ್ನು ನಾವು ತಗೋತೇವೆ? ಒಂದು ಶುದ್ಧತೆ ಮೊದಲನೇದಾಗಿ. ಇದು ಶುದ್ಧತೆ ಇದ್ರೆ ತಾಯಿಯ ಅನುಗ್ರಹ ಆಗೋದು, ಇಲ್ಲಾಂದ್ರೆ ಲಕ್ಷ್ಮೀ ಮಾತೆ ಇರೋದಿಲ್ಲ. ಮನೆಯಲ್ಲಿ ಅಶುದ್ಧತೆ ಇದ್ದರೆ ಅದಕ್ಕೆ ಗುಡ್ಸೋದಕ್ಕೆ ಪೊರಕೆ ಇಟ್ಕೊಂಡಿರ್ತೀವಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ, ಅದೆಲ್ಲ ಶುದ್ಧತೆ.
ಇನ್ನೊಂದು ಶಾಂತಿ, ಇನ್ನೊಂದು ಧೈರ್ಯ. ಶುದ್ಧತೆ ಇದೆ, ಶಾಂತಿ ಇದೆ, ಧೈರ್ಯ ಇದೆ, ಉತ್ಸಾಹನೇ ಇಲ್ಲ, ಮುಗೀತಾ? ಮನಸ್ಸಿದ್ರೆ ಮಾರ್ಗ, ಮನಸ್ಸೇ ಇಲ್ಲ ಅಂದಮೇಲೆ ಏನಾಗುತ್ತೆ? ಏನ್ ಕಾರ್ಯನೂ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಮನಸ್ಸು, ಉತ್ಸಾಹ, ನಂತರದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥ ಜವಾಬ್ದಾರಿ, ಆ ಜವಾಬ್ದಾರಿಯ ಗುಣಲಕ್ಷಣ, ಹಾಗೆ ಹಣದ ಅನುಕೂಲ ಮತ್ತು ಪರಸ್ಪರ ಪ್ರೀತಿ, ವಾತ್ಸಲ್ಯ, ನಂಬಿಕೆ, ಬಾಂಧವ್ಯ, ಹಾಗೆ ಯಾವುದೇ ಸಂದರ್ಭದಲ್ಲೂ ಕೂಡ ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು, ತನ್ನ ಜೀವವನ್ನ, ಆತ್ಮವನ್ನ, ಪರಮಾತ್ಮನನ್ನ ಮರೆಯದೇ ಇರ್ತಕ್ಕಂಥದ್ದು. ಇದರ ಸಂಪೂರ್ಣ ಒಂದು ಸಮಗ್ರ ಚಿತ್ರಣವನ್ನ ನಾವೇನ್ ನೋಡ್ತೀವಿ, ಇದಕ್ಕೆ ಸೌಭಾಗ್ಯ ಅಂತ ಕರೀತಾರೆ. ಅದು ತಾಯಿ ಯಾರು? ಲಕ್ಷ್ಮೀ ಮಾತೆ, ವರವನ್ನ ಕೊಡ್ತಕ್ಕಂಥ ವರದಾತೆ, ವರದ ಮಳೆಯನ್ನ ಸುರಿಸುವ ಮಾತೆ, ವರವನ್ನ ಕೊಡುವ ವರ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಒಂದು ಮಾತ್ರ ಅಲ್ಲ, ಅಷ್ಟಲಕ್ಷ್ಮಿಯರನ್ನ ನೀವು ತಗೊಂಡ್ರೆ ಏನೇನ್ ಭಾಗ್ಯ ಕೊಡೋದಿಲ್ಲ. ಧೈರ್ಯಲಕ್ಷ್ಮಿ, ಕನಕಲಕ್ಷ್ಮಿ, ಹಣ, ಧನಲಕ್ಷ್ಮಿ, ಕನಕಲಕ್ಷ್ಮಿ ಅಂದ್ರೆ ಸಂತಾನ ಲಕ್ಷ್ಮಿ, ಯಾವ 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 ಲಕ್ಷ್ಮಿ ಇಲ್ಲ ಅದರಲ್ಲಿ, ಭಾಗ್ಯಲಕ್ಷ್ಮಿ. ಈ ರೀತಿಯಾಗಿ ಎಲ್ಲವನ್ನೂ ಕೂಡ ಕೊಡ್ತಕ್ಕಂಥದ್ದಕ್ಕೆ ನಾವು ಸೌಭಾಗ್ಯ ಲಕ್ಷ್ಮಿ ಅಂತ ಕರೀತೀವಿ. ಆದ್ರೆ ಈಗ ಎಷ್ಟು ಜನ ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರು ಮಾಡಿದ್ರು ಬಲು ಖುಷಿ. ಮಾತ್ರ ಹಿಂದೆಲ್ಲ ಅಷ್ಟೊಂದು ಮಾಡೋರು ಪೂಜೆನ, ಆದ್ರೆ ಈಗ ಸ್ವಲ್ಪ ಜಾಸ್ತಿ ಇದೆ ಆಧ್ಯಾತ್ಮಿಕ, ತುಂಬಾ ಚಂದ ಅದು, ಒಳ್ಳೆ ಒಳ್ಳೆ ಬೆಳವಣಿಗೆ, ಉತ್ತಮವಾದಂಥ ಬೆಳವಣಿಗೆ. ಆದ್ರೆ ಪಾಪ ಪೂರ್ಣ ವ್ಯಾಖ್ಯಾನನೇ ಗೊತ್ತಿಲ್ಲ, ನಾವ್ ಏನ್ ಕೇಳ್ತಾ ಇದ್ದೀವಿ, ತಾಯಿಯಲ್ಲಿ ಏನ್ ಕೇಳ್ಬೇಕಂತ. ನನ್ ಇವತ್ತೇ ಅನ್ಸುತ್ತೆ, ಒಂದು ಬೆಳಗ್ಗೆ ಯಾವ್ದೋ ಒಂದು ವಿಡಿಯೋ ಹಾಕಿದ್ದೇನೆ, ಅದರಲ್ಲಿ ದೇವರನ್ನ ಎಲ್ಲಿವರೆಗೆ ನಮ್ಮ ಸಮಸ್ಯೆ ನಿವಾರಣೆ ಮಾಡು ಅಥವಾ ನಮ್ಮ ಇಷ್ಟ ಪೂರ್ತಿ ಮಾಡು ಅಂತ ಕಡಾ ಖಂಡಿತವಾಗಿ ಕರೆಯೋದಿಲ್ಲ, ಅಲ್ಲಿವರೆಗೆ ನಿಮ್ ಎಷ್ಟು ವರ್ಷದ ಪೂಜೆ ಆದ್ರೂ ಪ್ರಯೋಜನ ಆಗೋದಿಲ್ಲ. ಯಾಕೆಂದ್ರೆ ಕರ್ಮಫಲ ನಿಯಮ ಇದು, ಅಂತರ್ಗತ ಧರ್ಮದ ಅಗೋಚರ ವಿಚಾರಗಳು, ಇದನ್ನು ತಿಳಿಬೇಕಾಗತ್ತೆ. ಅದಕ್ಕೆ ನಮ್ಗೆ ಹಿರಿಯರೆಲ್ಲರನ್ನೂ ಇಟ್ಟಿದ್ರು, ಹಿರಿಯರಿದ್ರೆ ಹಿಂಗೆಲ್ಲ ಹಿಂಗೆ ಅಂತ ಹೇಳ್ಕೊಡ್ತಾರೆ. ಈಗ ನಾವು ಉಟ್ಕೊಂಡಿದ್ರೆ ಅವ್ರಿಗೆ ಹಿಂದೆ ಮುಂದೆ ಯಾರು ಇಲ್ಲ ಹೇಳ್ಕೊಡಕ್ಕೆ ಅಂತಂದ್ರೆ ಅವ್ರಿಗೇನು ಗೊತ್ತಿರೋದಿಲ್ಲ. ಇವತ್ತಿನ ವಿಡಿಯೋ ಏನ್ ಮಾಡಿದ್ದೇನೆ ಅದನ್ನ ಯಾವ್ದ್ರಲ್ಲಿ ಇದೆ ನೋಡಿ, ಎರಡು ಯಾವ್ದು ವಿಡಿಯೋ ಅಪ್ಲೋಡ್ ಆಗಿದೆ ಅದ್ರಲ್ಲಿ ಎರಡರಲ್ಲಿ ಯಾವ್ದ್ರಲ್ಲಿ ಒಂದ್ರಲ್ಲಿ ಇದೆ. ಈಗ ಇಲ್ಲಿ ವಿಷಯಕ್ಕೆ ಬರೋಣ. ಸೌಭಾಗ್ಯ ಅಂದ್ರೆ ತಾಯಿಯ ಸಂಪೂರ್ಣವಾದಂತ ಅನುಗ್ರಹ, ಯಾವುದು ಕೊರತೆ ಇಲ್ಲ ಅಂತ. ಯಾವುದು ಕೊರತೆ? ಹಾನಿಕಾರಕ ಅಲ್ಲಪ್ಪ, ಜಗಳೊಡ್ದು ಅಯ್ಯೋ ಅದು ಕೊರತೆ, ಅವೆಲ್ಲ ಅಲ್ಲ, ಯಾವುದು ಸಕಾರಾತ್ಮಕ ಅದು ಮಾತ್ರ.
ಹೀಗಿದ್ದಾಗ ಎಷ್ಟು ಜನ ಎಲ್ಲ ಪೂಜೆ ಮಾಡಿರ್ತಾರೆ. ಅವರ ದೃಷ್ಟಿನಲ್ಲಿ ಬೇಕಾದ್ರೆ ನೀವು ಕೇಳಬೇಕಾದ್ರೆ ಅವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ, ನಮ್ಗೆ ಹಣ, ವರಮಹಾಲಕ್ಷ್ಮಿ ಪೂಜೆ ಮಾಡೋದೇ ಅದಕ್ಕೆ, ನಮಗ್ ಬೇಕಾಗಿರೋದು ಹಣ. ಅದಕ್ಕೆ ಹೇಳಿದ ಮೊದಲನೇ ಒಂದು ಉದಾಹರಣೆನ, ನನ್ ಮುಟ್ಟಿದೆಲ್ಲ ಚಿನ್ನ ಆಗ್ಬೇಕು ತಾಯಿ ಅಂತ. ಹ್ಞೂ ಆಯ್ತು ಹೋಗಪ್ಪ, ತಿನ್ನ ನಾನು ಚಿನ್ನ ಆದ್ರೆ ನಾನು ಏನ್ ಮಾಡ್ತೇನೆ, ಕಣ್ಣಲ್ಲಿ ನೀರು ಹಾಕಿ ಹಿಂಗ್ ಒರ್ಸ್ಕೊಂಡ್ರು ಅದು ಚಿನ್ನ, ಏನ್ ಮಾಡ್ಬೇಕು? ಅದಕ್ಕೆ ದುರಾಸೆ, ಅದು ಬೇಡ. ಆದ್ರೆ ಬರೀ ಹಣನೇ ಕೇಳಿದ್ರೆ ನಿಮ್ಗೆ ಅನುಗ್ರಹ ಆಗುತ್ತೆ. ಬೇಕಾದ್ರೆ ನೋಡಿ ಎಷ್ಟು ಜನ ಪೂಜೆ ಮಾಡಿರ್ತಾರೆ, ಅವ್ರಿಗೆ ಯಾವ್ದಾರ ಒಂದು ವ್ಯವಹಾರದಲ್ಲಿ ಆಗುತ್ತೆ, ಅವರು ಚಟುವಟಿಕೆ ಮಾಡ್ತಾ ಇದ್ರೆ ಆಗುತ್ತೆ, ವೃತ್ತಿನಲ್ಲಿ ಉನ್ನತಿ ಆಗುತ್ತೆ, ಒಂದು ಬೆಳೆಗಳಲ್ಲಿ ಚೆನ್ನಾಗಿ ಬರೋದು, ಏನಾರು ಒಂದು ಅಭಿವೃದ್ಧಿ ಖಂಡಿತ ಆಗುತ್ತೆ. ತಾಯಿ ಒಂದ್ಸರಿ ದೃಷ್ಟಿ ಇಟ್ರೆ ಮುಗೀತು. ಆದ್ರೆ ನೀವು ಕೇಳಿದ್ದೇನು ಅಷ್ಟೇ ಕೊಟ್ಟಿರ್ತಾಳೆ. ನೀವು ಹಣ ಕೇಳಿರ್ತೀರ, ಅದನ್ನ ಕೊಟ್ಟಿರ್ತಾಳೆ. ಅದ್ರ ಮನೆಯಲ್ಲಿ ಸೌಖ್ಯ ಇಲ್ಲ, ಮನೆಯಲ್ಲಿ ಶಾಂತಿ ಕೇಳಲಿಲ್ಲ, ಮನೆಯಲ್ಲಿ ಎಲ್ಲರೂ ಒಂದು ವಾತ್ಸಲ್ಯದಿಂದ ನಂಬಿಕೆಯಿಂದ ಇರ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಯಲ್ಲಿ ಇರ್ತಕ್ಕಂಥದ್ದು, ಜವಾಬ್ದಾರಿಯಿಂದ ನಡೀತಕ್ಕಂಥದ್ದು, ವಿಶ್ವಾಸದಿಂದ ಇರ್ತಕ್ಕಂಥದ್ದು, ಧೈರ್ಯದಿಂದ ಇರ್ತಕ್ಕಂಥದ್ದು, ಉತ್ಸಾಹದಿಂದ ಇರ್ತಕ್ಕಂತಹ ಎಲ್ಲ ಸಮಗ್ರ ಸೌಭಾಗ್ಯವನ್ನ ನೀವು ಕೇಳಲಿಲ್ಲ. ನಮ್ಮ ಬಿಸ್ನೆಸ್ ಅಲ್ಲಿ ಇಂಥದ್ದೊಂದು ಇಂಪ್ರೂವ್ಮೆಂಟ್ ಮಾಡು, ನಮ್ಮ ಬಿಸ್ನೆಸ್ ಅಲ್ಲಿ ಇಂಥದ್ದೊಂದು ಯಶಸ್ಸು ಕೊಡು, ಹಣನೇ ಫಸ್ಟ್ ಪಾಯಿಂಟ್ ಹಣ, and middle point and last point ಎಲ್ಲ ಹಣನೇ. ಅದು ಕೇಳೋದ್ರಿಂದ ಏನಾಗುತ್ತೆ, ನೀವು ಅಷ್ಟು ಕೇಳ್ತೀರ. ಹಾಗೆ ಒಂದ್ ವೇಳೆ ಏನಾದ್ರು ವಾಮಾಚಾರಗಳ ಸಮಸ್ಯೆ ಆಗಿತ್ತು, ಜನ್ಮ ಜಾತಕ ದೋಷಗಳಿತ್ತು, ಅಥವಾ ಮುಂದಿನ ಜನ್ಮಕ್ಕೂ ಬೇಕಾದ್ರೆ ನಾವಿಬ್ರು ಉಟ್ಬಿಟ್ಟು ಅಣ್ಣ ತಮ್ಮ ಆಗೋಣ, ಅಕ್ಕ ತಂಗಿ ಆಗೋಣ, ಬಂಧು ಬಳಗ ಆಗೋಣ, ಗಂಡ ಹೆಂಡತಿ ಆಗೋಣ, ಅಕ್ಕಪಕ್ಕದವ್ರ ಮನೆಯವರಾಗೋಣ, ಆದ್ರೂ ವಾಡ್ದಾಡೋಣ ಅಂತ ಅನ್ಕೊಂಡೇನಾರುವೆ ಮುಂದಿನ ಜನ್ಮಕ್ಕೂ ಕೂಡ ಈಗ್ಲೇ ಏನಾದ್ರು ಪ್ರಿಪೇರ್ ಮಾಡ್ಕೊಬಿಟ್ಟಿದ್ರೆ, ಅದಕ್ಕೋಸ್ಕರ ಕೇಳ್ಕೊಂಡಿರಲ್ಲ ಅನ್ಕೋತೀನಿ. ಜೀವಗಳು ಅವುಗಳಿಗೆ ಗೊತ್ತಿರುತ್ತೆ ಏನ್ ಕೇಳ್ಕೋಬೇಕು ಅಂತ. ಏಕೆಂದ್ರೆ ಜೀವ ಬ್ರಹ್ಮ, ಬ್ರಹ್ಮನ್ಗಿಂತ ಜ್ಞಾನ ಬೇಕಾ ಅಲ್ವಾ? ತತ್ವಜ್ಞಾನ ಇರುತ್ತೆ, ತತ್ವಾತೀತವಾಗಿ ಏನ್ ಇರೋದಿಲ್ಲ ಈಗ. ಅದೇನಾದ್ರು ಇದು ಸ್ವಲ್ಪನಾರು ಇದ್ದೇ ಇರುತ್ತೆ ತತ್ವ, ಆಧ್ಯಾತ್ಮಿಕ ಅಂತ ಇದ್ದೇ ಇರುತ್ತೆ, ಇಲ್ಲಿದ್ರೆ ಮನುಷ್ಯನ್ ಬದುಕಲ್ಲ. ಆದ್ರೆ ಮುಂದಿನ ಜನ್ಮಕ್ಕೂ ನೋಡೋಣ, ನಾವ್ ಈಗಿರೋಣ, ಸ್ನೇಹಿತರಾದ್ರೆ ಸ್ನೇಹ, ಒಳ್ಳೇದಾದ್ರೆ ಒಳ್ಳೇದು, ಕೆಟ್ಟದಾದ್ರೆ ಜಗಳಾಡ್ಕೊಂಡೇ ಇರೋಣ, ಏನಾಯ್ತು? ನಾವ್ ಸತ್ತೋಗೋ ದೇಹ ಮಾತ್ರ ಬದಲಾಗುತ್ತೆ, ಆತ್ಮ ಇರುತ್ತಲ್ಲ, ಯಾಕೆ ಹೊಡೆದಾಡ್ಕೊಂಡೇ ಇರೋಣ ಅಥವಾ ಚೆನ್ನಾಗಿರೋಣ, ಈ ಮನೋಭಾವದ ಸ್ಥಿತಿ ಇರುತ್ತೆ. ಹಾಗೆ ಅಂಥವ್ರು ಕರ್ಮವಂತರದ ರಚನೆ ಮಾಡ್ಕೋತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಆದ್ರೆ ಇಲ್ಲಿ ಸೌಭಾಗ್ಯಲಕ್ಷ್ಮಿ, ಕನಕಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ರೀತಿಯಾಗಿ ಒಂದು ಅಭಿಷ್ಟಗಳನ್ನ, ಅಭಿಷ್ಟೆ ಅಂದ್ರೆ ಸಕಾರಾತ್ಮಕ ಇಷ್ಟಾರ್ಥಗಳು, ಇಚ್ಛೆಗಳು, ಅದನ್ನ ಪೂರ್ತಿಗೊಳಿಸ್ತಕ್ಕಂತಹ ತಾಯಿ ಜಗನ್ಮಾತೆ.
ಅವಳಲ್ಲಿ ನೀವು ಪೂಜೆ ಮಾಡೋದಾದ್ರೂ ಒಂದು ಕೇಳಬೇಕು, ಮಾ ನಿನ್ನ ಅನುಗ್ರಹವನ್ನ ಸದಾ ನಮ್ಮ ಮೇಲೆ ಇರಿಸು ಅಂದ್ರೆ ತಾಯಿ ಇದ್ಮೇಲೆ ಮುಗೀತು, ಯಾವ ವಿಭಾಗದಲ್ಲಿ ಏನ್ ಸಮಸ್ಯೆ ಇಲ್ಲ. ಆದ್ರೆ ಹಣದ ದೃಷ್ಟಿಕೋನವನ್ನೇ ಇಟ್ಕೊಂಡು ಕೇಳೋದ್ರಿಂದ ಏನಾಗುತ್ತೆ, ನಿಮ್ಗೆ ಹಣ ಪ್ರಾಪ್ತಿ ಆಗುತ್ತೆ. ಬೇರೆ ಬೇರೆ ಬಾಧೆಗಳೇನಿರ್ತವೆ, ಮನೆಯಲ್ಲಿ ಸಮಸ್ಯೆಗಳು, ರೋಗ ರುಜಿನಗಳು ಎಲ್ಲ ಹರಡಿರುತ್ತೆ, ಅಥವಾ ಆ ಮನೆಯಲ್ಲಿ ಅಶುದ್ಧತೆಗಳು ಇರ್ತವೆ, ವ್ಯವಹಾರಗಳಲ್ಲಿ ಪರಿಪಕ್ವತೆಯಾಗಿ ಒಂದು ನಿಮ್ಗೆ ಸಕಾರಾತ್ಮಕತೆ ಲಭ್ಯ ಆಗ್ತಾ ಇರೋದಿಲ್ಲ. ಬಿಸ್ನೆಸ್ ಯಾವ್ದಾದ್ರೂ ಆಗಿರ್ಬೋದು, ವೃತ್ತಿ ಯಾವ್ದಾದ್ರೂ ಆಗಿರ್ಬೋದು, ಅಲ್ಲಿ ಸಮಂಜಸ ಇರೋದಿಲ್ಲ, ಬರೀ ಹಿಂಸೆ, ಏನಾದ್ರೂ ಒಂದು ತೊಂದರೆಗಳು, ತೊಡಕುಗಳು, ತಾಪತ್ರಯಗಳು ಏನಾದ್ರು ಒಂದು ಇರ್ತಾವೆ. ಆಗ ನಿಮ್ಗೆ ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಸಂಪೂರ್ಣವಾದಂತಹ ದೈವದ ಅನುಗ್ರಹ ಎಂತಕ್ಕಂಥ ಲಭ್ಯ ಆಗೋದಿಲ್ಲ. ಅದರಿಂದ ಮ್ಯಾಕ್ಸಿಮಮ್ ಎಷ್ಟು ಜನ ಪೂಜೆ ಎಲ್ಲ ಮಾಡ್ತಾರೆ, ಹಣದ ಉದ್ದೇಶವನ್ನು ಇಟ್ಕೊಂಡಿರ್ತಾರೆ, ಅದು ಅಷ್ಟು ಮಾತ್ರ ಅಲ್ಲ, ತಾಯಿ ಸಂಪೂರ್ಣ. ಹಾಗಾಗಿ ಸಂಪೂರ್ಣ ಶುಭವನ್ನು ಕೊಡ್ತಕ್ಕಂಥವಳು. ಹಾಗಾಗಿ ನಿನ್ನ ಅನುಗ್ರಹವನ್ನ ಅನುಗ್ರಹಿಸು, ಶಾಂತಿ, ಸಮೃದ್ಧಿ, ಸಕಾರಾತ್ಮಕತೆ, ಶುಭತೆ, ಸೌಭಾಗ್ಯವನ್ನ, ಯಾವ್ದು ನಿನ್ನ ದೃಷ್ಟಿಲಿ ಶುಭ, ನಿನ್ನ ದೃಷ್ಟಿಲಿ ಸೌಖ್ಯ, ನಿನ್ನ ದೃಷ್ಟಿಲಿ ಒಂದು ಉತ್ತಮವಾದದ್ದು ಅಪ್ಪನು ಕೊಡುತ್ತಾಯಿ ಅಂತ ಪ್ರಾರ್ಥನೆ ಮಾಡ್ಬೇಕು. ನಾರಾಯಣನನ್ನು ಕೇಳಿದೆ, ತಾಯಿನ ಕೇಳಿದೆ, ಏನ ತಾಯಿನ ಮಕ್ಳು ಕೇಳ್ತಾವೆ ಅಂತ ಕೊಡ್ತಾಳೆ, ಅದ್ರೊಳಗೆ ಬೇಜಾರಿರುತ್ತೆ. ಶ್ರೀಮನ್ ನಾರಾಯಣನನ್ನು ಪ್ರಾರ್ಥನೆ ಮಾಡ್ಬೇಕು, ಅದ್ರ ಪೂರ್ಣ ಫಲ ನಿಮ್ಗೆ ಲಭ್ಯ ಆಗ್ಬೇಕಂದ್ರೆ ತಾಯಿನ ಕೇಳಿ ಹಾಗೆ ಸುಮ್ಮನಾಗೋದಲ್ಲ, ಹೃದಯವಾಸಿನಿ. ಹಾಗಾಗಿ ಯಾವುದೇ ಪೂಜೆಯನ್ನು ಮಾಡಿ, ಅದು ವರಮಹಾಲಕ್ಷ್ಮಿ ಅಂತ ತಾಯಿನೇ ಸಪ್ರೇಟಾಗಿ ಪ್ರಾರ್ಥನೆ ಮಾಡೋದಾದ್ರೂ ಕೂಡ ತಾಯಿ ಅಭಿನ್ನ. ಏನು ತಾಯಿ ಭಿನ್ನ ಅಲ್ಲ, ಬೇರೆ ಸಪ್ರೇಟ್ ಅಲ್ಲ, ಅಭಿನ್ನ. ಶ್ರೀಮನ್ನಾರಾಯಣನ ಸಮೇತ ಇರ್ತಕ್ಕಂಥದ್ದು. ಅವಳು ಶ್ರೀಮನ್ನಾರಾಯಣ ಸ್ತ್ರೀ ರೂಪ ಪುರುಷ ರೂಪದಲ್ಲಿ ಇರ್ತಾಳೆ, ಆದ್ರೂ ಕೂಡ ಒಂದು ಬಾಂಧವ್ಯ ಎಂಬತಕ್ಕಂಥದ್ದಿದೆ. ಹಾಗಾಗಿ ನಾವು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸ್ತ್ರೀ ಮತ್ತು ಪುರುಷ ರೂಪಗಳೇ ಆಗಿರಲಿ, ಒಬ್ರೇನೆ. ಇಡೀ ಜಗತ್ತಲ್ಲಿ ಜಗನ್ಮಾತೆಯ ರೂಪನೇ ಇಲ್ಲಿ ಇರ್ತಕ್ಕಂಥದ್ದು, ಅದು ನಮ್ಮ ಈ ಬ್ರಹ್ಮಾಂಡ ಅನ್ಯ ಬ್ರಹ್ಮಾಂಡಗಳಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಅವಳ ರೂಪದಂತೆ ತದ್ವಿರುದ್ಧವಾದಂತಹ ಅಥವಾ ತತ್ಸಮಾನ, ತದ್ವಿರುದ್ಧ ಬೇಡ, ತತ್ಸಮಾನವಾದಂತಹ ಬೇರೆ ಪುರುಷ ರೂಪ ಇರ್ಬೋದು. ದೊಡ್ಡ ಇಲ್ಲೆಲ್ಲ ತಾಯಿದೆ ರೂಪಗಳೇ, ಇಲ್ಲಿ ಇರ್ತಕ್ಕಂಥದ್ದೆಲ್ಲ ತಾಯಿ ರೂಪಗಳೇ. ಹಾಗಾಗಿ ಬೇರೆ ಲೋಕಗಳಿಗೆ ಅವಳ ಒಂದು ಸಂಪೂರ್ಣತೆಯನ್ನ ನಾವು ನೋಡಿದ್ಮೇಲೆ ಅದಕ್ಕೆ ತತ್ಸಮಾನ ಬೇರೆ ರೂಪ ಇರ್ತಕ್ಕಂಥದ್ದು ಆ ಕಡೆ ಇರ್ಬೋದು. ಆದ್ರೆ ಇಲ್ಲಿ ನಮ್ಮ ಬ್ರಹ್ಮಾಂಡ ಅನ್ಯ ಬ್ರಹ್ಮಾಂಡಗಳನ್ನ ನಾವು ಗಮನಿಸೋಣ. ಅದ್ರಲ್ಲಿ ಇಲ್ಲಿ ಕಥೆಯಲ್ಲಿ ಹೇಳ್ದು ಕೂಡ ನನ್ನದೇ ರೂಪ ಅಂತಾನೆ ಬರೋದು. ಹಾಗಾಗಿ ಈ ಒಂದು ಲಕ್ಷ್ಮೀ ಪೂಜೆಯನ್ನ ತಾವು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನ್ಯ ಸಮಸ್ಯೆಗಳ ನಿವಾರಣೆಗೂ ಕೂಡ ನೀವು ಪ್ರಾರ್ಥನೆಯನ್ನ ಮಾಡಿಕೊಂಡು ಸೌಭಾಗ್ಯವನ್ನ ಕರುಣಿಸು ಎಂಬತಕ್ಕಂಥ, ಸೌಭಾಗ್ಯ ಅಂದ್ರೆ ಮುತ್ತೈದ ಭಾಗ್ಯ ಅಂತ ಮಾತ್ರ ಸೀಮಿತವಾಗಿರಬಾರ್ದು, ಅದು ಕೂಡ ಹೌದು.
ಅಷ್ಟು ಮಾತ್ರ ಅಲ್ಲದೆ ಮನೆಯಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ, ಶಾಂತಿ ಇದೆಲ್ಲವೂ ಕೂಡ ಆ ವರವನ್ನ ಪಡಿತಕ್ಕಂಥ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ಪ್ರಾರ್ಥನೆ ಇಲ್ಲದ ಹೊರತು ಅದು ಪೂರ್ಣ ರೀತಿಯಾಗಿ ಲಭ್ಯ ಆಗೋದಿಲ್ಲ. ಹಾಗಾಗಿ ಯಾರು ವರಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು ಅಂತ ಸಂದರ್ಭದಲ್ಲಿ ಇಂಥ ಎಲ್ಲ ಪ್ರಾರ್ಥನೆಗಳು ಕೂಡ ಇರಲಿ. ಮಕ್ಕಳ ಶಿಕ್ಷಣದ ಅಭಿವೃದ್ಧಿಗೆ, ಸಕಾರಾತ್ಮಕ ಬೆಳವಣಿಗೆಗೆ ಮತ್ತು ಮನೆಯಲ್ಲಿ ಶಾಂತಿ ಸಾಮರಸ್ಯ ಇರಬೇಕು. ಯಾರ ಮನೆಯಲ್ಲಿ ಪೂಜೆಗಳಾಗತ್ತೆ ಅಲ್ಲಿ ಹಣ ಏನೋ ದೊರಿಬೋದು. ಆದರೆ ಜಗಳಗಳಾಗ್ತಾ ಇದ್ರೆ, ಕದನಗಳಾಗ್ತಾ ಇದ್ರೆ, ಹಾಗೆಯೇ ಮನೆಯಲ್ಲಿ ಇರ್ತಕ್ಕಂಥ ಜನರಲ್ಲಿ ಮನಸ್ತಾಪ ಇದ್ರೆ ಅಥವಾ ಅಶುದ್ಧತೆ ನಿರ್ಮಾಣ ಆದ್ರೆ, ಕೇವಲ ಮನೆಯಲ್ಲಿ ಮಾತ್ರ ಅಲ್ಲ, ಜನರಲ್ಲೂ ಕೂಡ, ಅಂಥ ಸಂದರ್ಭದಲ್ಲೂ ಕೂಡ ಈ ಒಂದು ತಾಯಿಯ ಅನುಗ್ರಹ ಕೃಪೆ ಅಂತಕ್ಕಂಥದ್ದು ಮುಂದುವರಿಯೋದಿಲ್ಲ. ಜೊತೆಗೆ ಇನ್ನೊಂದು ಅಂಶವನ್ನ ಗಮನಿಸಬೇಕು. ಈಗ ಯಾರು ಯಾವುದೊಂದು ಪೂಜೆಯನ್ನು ಮಾಡಿ ನಮ್ಗೆ ಇಷ್ಟೊಂದು ಫಲ ಕೊಡು, ಹೀಗೆ ಕೊಡು, ಹಾಗೆ ಕೊಡು ಅಂದ್ರೆ ಅವರ ಬತ್ತಳಿಕೆಯಲ್ಲೂ ಕೂಡ ಇರಬೇಕು ಕರ್ಮಫಲದಲ್ಲಿ. ಜೊತೆಗೆ ಮುಂದಿನದಾಗಿ ಕರ್ಮಫಲಗಳನ್ನ ಅವರು ರಚನೆ ಮಾಡ್ಕೋತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಎಷ್ಟು ಸೀಮಿತ ಕೇಳಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೀಮಿತ ಅಂದ್ರೆ ಯಾವುದೋ ಒಂದು ಅವಧಿವರೆಗೆ ಕೇಳಿರ್ಬೋದು, ಮುಂದಿನ ವರ್ಷದವರೆಗೂ ಹಿಂಗೆ ಇರ್ಲಿ ಅಂತ, ಅಥವಾ ನಮ್ಗೆ ಇದೇ ರೀತಿಯಾಗಿ ಏನು ಅನುಗ್ರಹಿಸು ಅಂತ. ಅದು ಎಲ್ಲಿವರೆಗೆ ಅಂತ ನೀವು ಪುಲಿ ಸ್ಟಾಪ್ ಹಾಕಿರಲ್ಲ. ಎಲ್ಲಿವರೆಗೆ ಅಂದ್ರೆ ಅದು ಎಲ್ಲಿವರೆಗಾರು ಆಗಿರ್ಬೋದು, ಸ್ವಲ್ಪ ದಿನ ಆಗಿರ್ಬೋದು. ಹಾಗಾಗಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಯಿಯ ಸಂಪೂರ್ಣ ಅನುಗ್ರಹಕ್ಕೆ ಕೇಳಬೇಕು. ಅದು ಲಿಮಿಟೆಡ್ ಕೇಳಿದ್ರೆ ಮಾಡಿದ್ರೆ ಏನಾಗುತ್ತೆ, ಆಗ ನಿಮ್ಗೆ ಹಣಕಾಸಿನ ಅನುಕೂಲ ಆಗೋದು, ಮಿಕ್ಕ ಎಲ್ಲ ಏನು ಬೇರೆ ಬೇರೆ ರೀತಿಯಾದಂತಹ ಅನುಕೂಲಗಳಾಗಬೇಕು ಜೀವನದಲ್ಲಿ, ಅವುಗಳಾಗೋದಿಲ್ಲ. ಅದರಿಂದಾಗಿ ಹಣದ ದೃಷ್ಟಿಕೋನವನ್ನ ಇಟ್ಕೋಬಾರ್ದು, ಕೇವಲ ಬಿಸ್ನೆಸ್ಸಿನ ದೃಷ್ಟಿಕೋನವನ್ನ ಇಟ್ಕೋಬಾರ್ದು. ಬದಲಿಗೆ ಶಾಂತಿ, ಸಕಾರಾತ್ಮಕತೆ, ಹೊಂದಾಣಿಕೆ, ಪ್ರೀತಿ, ವಾತ್ಸಲ್ಯ ಮತ್ತು ಧೈರ್ಯ, ಸಾಹಸ, ಉತ್ಸಾಹ ಇಂತೆಲ್ಲ ಅಂಶಗಳನ್ನು ಕೂಡ ನೀವು ಗಮನಿಸಬೇಕು. ವಿದ್ಯೆ, ಬುದ್ಧಿ ಇದೆಲ್ಲವನ್ನು ಕೂಡ ನೀವು ಗಮನಿಸಿ ಪ್ರಾರ್ಥಿಸಿದರೆ ಆಗ ಅದೊಂದು ಸಂಪೂರ್ಣವಾಗಿ ವರವನ್ನು ಕೊಡ್ತಕ್ಕಂಥ ವರಮಹಾಲಕ್ಷ್ಮಿಯ ವ್ರತ ಆಗತ್ತೆ. ಆ ರೀತಿಯಾಗಿದ್ದಾಗ, ಓ ನಾವು ಕೇಳಿದ ತಕ್ಷಣ ಎಲ್ಲ ನಿಮ್ಮ ವಿಡಿಯೋ ನೋಡ್ಬಿಡ್ತೇವೆ, ನಾವೆಲ್ಲ ಕೇಳಿದ ತಕ್ಷಣ ಎಲ್ಲ ಪ್ರಾಪ್ತಿ ಆಗುತ್ತಾ? ನೀವು ಫಸ್ಟ್ ಕೇಳಿ, ಭಾಗ್ಯದಲ್ಲಿ ಇಲ್ಲದ್ದೇನು ಬರೋದಿಲ್ಲ. ಆದ್ರೆ ಇದು ಕೂಡ ಒಂದು ಭಾಗ್ಯ ರಚನೆಯೇ. ಯಾವಾಗ ನೀವು ಪ್ರಾರ್ಥನೆ ಮಾಡಿದ್ರಿ, ಕಾರ್ಯ ಮಾಡಿದ್ರಿ, ಅದಕ್ಕೆ ತಕ್ಕನಾಗಿ ಕರ್ಮ ನಿರ್ಮಾಣ ಆಗಿರೋದು. ಈಗ ಕಾರ್ಯ ಮಾಡಿದ್ರಲ್ಲಿ ಏನ್ ಕರ್ಮ ನಿರ್ಮಾಣ ಆಗಲ್ವಾ? ಆಗುತ್ತಲ್ಲ. ಹಾಗಾಗಿ ನೀವು ಪ್ರಯತ್ನ ಮಾಡಿ ಮುಂದಿನ ದಿನಗಳಲ್ಲಿ ಆ ಶುಭಾಚರಣೆಗಳನ್ನ ನೀವು ಮಾಡಿದ್ರೆ ಅದಕ್ಕೆ ಫ್ರೀ will ಕೊಟ್ಟಿರ್ತಕ್ಕಂಥದ್ದು. ನೀನ್ ಹಿಂದಿಂದ ಏನ್ ತಂದಿದ್ದೀಯ ಅದ್ರ ಜೊತೆಗೆ ಈಗಲೂ ಕೂಡ ಅಧಿಕವಾಗಿ ಪಡ್ಕೋ, ಏನಾಗುತ್ತೆ? ಬಂದ ತಕ್ಷಣ ಬರ್ಬೇಕಾದ್ರೆ ಖಾಲಿ ಕೈ, ಹೋಗುವಾಗ್ಲೂ ಕಾಲ್ ಕೈ, ಇಲ್ಲಿರೋವರ್ಗೇನೆ ನಿನ್ ಜೊತೆ ಎಷ್ಟು ಬೇಕೋ ಅದೆಲ್ಲ ಇರೋದು. ಅದರಿಂದಾಗಿ ಫ್ರೀ will ಇದೆ, ಪ್ರಾರ್ಥನೆ ಮಾಡು, ಪಡ್ಕೋ ಅಂತ ಭಗವಂತ ಇಟ್ಟಿರೋದು. ಹಾಗಾಗಿ ನೀವು ಪ್ರಾರ್ಥನೆ ಮಾಡ್ಬೋದು, ಅದಕ್ಕೆ ಯಾವುದೇ ಅಡ್ಡಿ ಆಗೋದಿಲ್ಲ. ಹಿಂದೆಲ್ಲ ಕಾರ್ಯ ಮಾಡಿರೋದಕ್ಕೆ ಕರ್ಮ ಬಂದಿದೆ, ಕರ್ಮ ಫಲ ಬಂದಿದೆ. ಈ ಕಾರ್ಯ ಮಾಡೋದನ್ನು ಕರ್ಮಫಲ ಬರುತ್ತೆ. ಅದು ಶುಭವಾಗಿ ನೀವು ಬೇಡಿದ್ರೆ ಯಾಕೆ ಅದು ಕರ್ಮಫಲ ಆಗೋದಿಲ್ಲ? ಆಗುತ್ತೆ.
ಹಾಗಾಗಿ ಭಗವಂತನಲ್ಲಿ ಬೇಡಬೇಕು, ಪ್ರಾರ್ಥನೆಯನ್ನ ಮಾಡಬೇಕು. ಅದಕ್ಕೆ ತಕ್ಕನಾಗಿ ಸಕಾರಾತ್ಮಕ ಆಚರಣೆಗಳನ್ನ ನೀವು ಪ್ರತಿದಿನ ಭಕ್ತಿ ಆಚರಣೆಗಳನ್ನು ಮುಂದುವರಿಸಿದ್ರೆ, ವಿಶೇಷವಾಗಿ ನಿಮ್ಮ ಮನೆ ದೇವರ ಪೂಜೆ ಪ್ರಾರ್ಥನೆಯನ್ನ ನೀವು ಮಾಡಿದ್ರೆ, ಯಾಕೆಂದ್ರೆ ಕನೆಕ್ಟಿವಿಟಿ ಇರುತ್ತೆ, ದೇವರೆಲ್ಲ ಒಂದೇ. ಹಾಗಾಗಿ ಅವ್ರ ಮನೆ ದೇವರು ಅವ್ರಿಗೆ ದೊಡ್ಡದು, ಇವ್ರ ಮನೆ ದೇವ್ರು ಇವ್ರಿಗೆ ದೊಡ್ಡದು, ಆ ಥರ ಅಲ್ಲ. ಜೀವ ಆ ಭಗವಂತನ ಜೊತೆ ಕನೆಕ್ಟಿವಿಟಿ ಇರುತ್ತಲ್ಲ, ಕನೆಕ್ಟಿವಿಟಿ ಇದ್ರೇನೆ ಸಂಪರ್ಕ ಸಿಗೋದು. ಈಗ ನಮ್ಮ ಫೋನ್ ಇದೆ, ಅಲ್ಲಿ ಏನಾದ್ರೂ ಡಾಟಾ ಇದ್ದು ನಂಬರ್ ಇದ್ರೆ ಕನೆಕ್ಟ್ ಆಗುತ್ತೆ. ಒಂದು ಡಾಟಾ ಇದೆ, ನಂಬರ್ ಇಲ್ಲ, ಇಲ್ಲ ನಂಬರ್ ಇದೆ ಡಾಟಾ ಇಲ್ಲ, ಇಲ್ಲಿ ಯಾವುದೋ ಒಂದು ವ್ಯತ್ಯಾಸ ಆಗಿದೆ ಅಂತ ಇಟ್ಕೊಳ್ಳಿ, ಆಗ ಹೇಗೆ ಕನೆಕ್ಟ್ ಆಗುತ್ತೆ? ದೇವರೆಲ್ಲ ಕಡೆ ಇರ್ತಾರೆ, ಎಲ್ಲ ದೇವಸ್ಥಾನದಲ್ಲೂ ಇರ್ತಾರೆ. ಓಹೋ, ಅದೇನೋ ನಿಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾ, ಇಲ್ಲೇನಿರೋದು ದೇವ್ರಲ್ವಾ ಅಂತ ಪ್ರಶ್ನೆ ಬರುತ್ತಲ್ವಾ ಅಂತಾರೆ. ಆಡ್ಕೊಳ್ಳೋರು ಆಡ್ಕೋತಾ ಇರ್ತಾರೆ. ವಿಷಯ ಇದು. ನಿಮ್ಮ ಪೂರ್ವಜರು ಪ್ರಾರ್ಥನೆ ಮಾಡಿರ್ತಾರೆ, ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿರುತ್ತೆ. ನಿಮ್ಮ ತಂದೆ ತಾಯಿ ಯಾರು ಕುಟುಂಬದಲ್ಲಿ ಇದ್ದವ್ರು ಪ್ರಾರ್ಥನೆ ಮಾಡಿರ್ತಾರೆ, ಪೂಜೆ ನಡ್ಕೊಂಡಿರ್ತಾರೆ. ಹಂಗಾಗಿ ಅವ್ರಿಗೆ ನನ್ ಮಕ್ಳು ಕೊಡು, ನನ್ಗೆ ಒಳ್ಳೇದ್ ಕೊಡು ಏನ್ ಪ್ರಾರ್ಥನೆ ಮಾಡೋದಿಲ್ವಾ? ಅವ್ರು ಮಾಡಿರಲ್ವಾ? ಹಾಗಿದ್ಮೇಲೆ ನೀವು ಹುಟ್ಟಿರ್ತೀರಿ ಅಂದ್ಮೇಲೆ ಮೊದಲಿಗೆ ಕನೆಕ್ಟ್ ಇರುತ್ತಲ್ಲ, ಯಾವ್ದು ಕನೆಕ್ಟ್ ಇರುತ್ತೆ ಅದು ಬೇಗ ಫಲ ಕೊಡುತ್ತೆ. ಇದು ವಿಷಯ. ಹಾಗಾಗಿ ಯಾವ್ಯಾವ ಹೆಸರಲ್ಲಿ ಯಾರ್ಯಾರ ಮನೆಯಲ್ಲಿ ಯಾವ್ಯಾವ್ದೇ ದೇವ್ರಿದ್ರು ಅವ್ರ ಮನೆ ದೇವರು ಕುಲದೇವ್ರು ಆಗಿದ್ರೆ ಎಲ್ಲ ದೇವ್ರು ಒಂದೇ, ಆದ್ರೆ ಅವರ ರೂಪ ತಾಳಿ ಬೇರೆ ಬೇರೆ ಸ್ಥಾನ ಕಾರ್ಯಕ್ಕೋಸ್ಕರ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ಕನೆಕ್ಟಿವಿಟಿ ಏನಿರುತ್ತೆ ಅದು ಬೇಗ ಆಗುತ್ತೆ. ಅದರಿಂದಾಗಿ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ ನಂತರ ಮನೆ ದೈವ ಕುಲದೈವವನ್ನ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೇಕಂದ್ರೆ ಅವ್ರ ಜೊತೆ ಕನೆಕ್ಟಿವಿಟಿ ಇರೋದ್ರಿಂದ ಬೇಗ ಬೇಗ ಫಲಗಳು ಲಭ್ಯ ಆಗ್ತಾವೆ. ಮತ್ತು ಮುಂದುವರೆದು ನೀವೇನ್ ಕೇಳಿರ್ತೀರಿ ಭಾಗ್ಯದಲ್ಲಿ ಇಲ್ಲದ್ದು ಅಂತ ಸಕಾರಾತ್ಮಕ ಕೂಡ ಕೈಗೂಡ್ಲಿಕ್ಕೆ ನಿಮ್ಗೆ ಶ್ರಮ ಪಡ್ಲಿಕ್ಕೆ ವೇದಿಕೆ ನಿರ್ಮಾಣ ಮಾಡ್ಕೊಡ್ತಾರೆ. ನಿಮ್ಮ ಪ್ರಾರ್ಥನೆ ನಿರಂತರವಾಗಿ ನಡೆದ್ರೆ, ಸಕಾರಾತ್ಮಕವಾಗಿ ನಡೆದ್ರೆ, ಕಾರ್ಯಗಳು ನಡೆದ್ರೆ ಆಗ ಪ್ರಾರ್ಥನೆ ಮಾಡಿದಂಥ ಪೂರ್ಣ ಫಲಕ್ಕೆ ಅವಕಾಶಗಳು ಇರ್ತವೆ. ಇಲ್ದಿದ್ರೆ ನೀವೇನ್ ಕೇಳಿರ್ತೀರ ಅಷ್ಟೇ ಸೀಮಿತ ಆಗಿರುತ್ತೆ. ಹಣಕಾಸಿನ ಅನುಕೂಲ ಆಗಿ ಉಳಿದಂಥ ಸಮಸ್ಯೆಗಳು ಹಾಗೆ ಬಾಕಿ ಉಳಿದಿರ್ತವೆ. ಹಾಗಾಗಿ ಶ್ರೇಯಸ್ಸು, ಅಭಿವೃದ್ಧಿ ಮತ್ತು ಮನೆಯಲ್ಲಿ ಶಾಂತಿ, ಸಾಮರಸ್ಯ ಈ ವಾತಾವರಣದಲ್ಲಿ ಕೇಳಬೇಕು. ಅಂತ ಸಂದರ್ಭದಲ್ಲಿ ನೀವು ಆ ದಿನಕ್ಕೆ ಸಂಬಂಧಪಟ್ಟಂತೆ ಏನು ಶ್ರಮ ವಹಿಸ್ತೀರ ಕಾರ್ಯಗಳಲ್ಲಿ ಅಥವಾ ಅಧಿಕ ಶ್ರಮವನ್ನು ವಹಿಸ್ತೀರ, ಅದ್ರ ಫಲ ಶುಭವಾಗಿ ಕೂಡ ನಿಮ್ಗೆ ಲಭ್ಯ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನ ಅವಶ್ಯವಾಗಿ ಒಂದು ಯಾವುದು ಮಹಾಲಕ್ಷ್ಮಿ ಪೂಜೆಯ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಗಮನಿಸಿ, ಅದು ಈ ವರ್ಷದಿಂದ ಕೂಡ ಮುಂದಿನ ವರ್ಷದ ಪೂಜೆವರೆಗೂ ಕೂಡ ಇರ್ಲಿ ನಿರಂತರವಾಗಿ ಆ ರೀತಿಯಾದಂಥ ಒಂದು ಸಕಾರಾತ್ಮಕ ಪ್ರಾರ್ಥನೆ ನೀವು ಮಾಡೋದ್ರಿಂದ ಹಣಕಾಸಿನ ಏನು ಅನುಕೂಲದ ಬದಲಿಗೆ ಎಲ್ಲ ರೀತಿಯ ಅನುಕೂಲಗಳು ಬೇಕು. ಆ ತಾಯಿ ಹೇಳ್ತಕ್ಕಂಥದ್ದು, ನನ್ನನ್ನು ಈ ರೀತಿಯಾಗಿ ಕೇಳಿದ್ರೆ ಅಲ್ಲಿ ಅಷ್ಟೇ ಇರುತ್ತೆ, ಮಿಕ್ಕಿದ್ದೇನಿರೋದಿಲ್ಲ ಅಂತ. ಹಾಗಾಗಿ ಎಲ್ಲ ರೀತಿಯಾದಂಥ ಅನುಕೂಲಕ್ಕೆ ಪ್ರಾರ್ಥನೆ ಮಾಡ್ಬೇಕು ಅಲ್ವಾ, ಎಲ್ಲ ಭಗವಂತನ ಮಕ್ಕಳೇ. ಹಾಗಾಗಿ ಅವರಿಗೆ ಸಂಬಂಧಪಟ್ಟಂತೆ ಅನುಕೂಲಗಳನ್ನು ಕೊಡ್ತಕ್ಕಂಥದ್ದು ಭಗವಂತನ ಕೈಯಲ್ಲೇ ಇರುತ್ತೆ. ಅವರ ಶಕ್ತಿವಂತರು, ಸಾಮರ್ಥ್ಯರು. ಹಾಗಾಗಿ ನೀವು ನಿರಾತಂಕವಾಗಿ ಕೇಳ್ಬೋದು, ಏನು ಅಡೆತಡೆ ಇಲ್ಲ, ನಿಮ್ಗೇನು ಅನುಕೂಲಕ್ಕೆ ಅದು ಲಾಲಸೆ ಬರಬಾರ್ದು, ದುರಾಸೆ ಬರಬಾರ್ದು.
ಅದ್ ಜೀವನಕ್ಕೆ ಏನ್ ಬೇಕು ಅದನ್ನ ಕೇಳುವ. ಪೂರ್ವ ಜನ್ಮದಲ್ಲಿ ನಾವು ಕರ್ಮ ಮಾಡಿದ್ದೀವ ಇಲ್ವ, ಅದೆಲ್ಲ ಬಿಟ್ಟಾಕ್ಬಿಡಿ. ಈ ಪೂರ್ವ ಜನ್ಮದಲ್ಲಿ ಕರ್ಮ ಮಾಡಿದ್ರೆ ಈ ಜನ್ಮದಲ್ಲಿ ತಂದಿದ್ದೀರಿ ಅಂತ ಇಟ್ಕೊಳ್ಳಿ, ಇನ್ನು ಬದುಕಿದ್ದೀರಿ ಅಂತ ನಿಮ್ಮ ಆತ್ಮ ಶಕ್ತಿವಂತ. ಹಾಗಾಗಿ ಶಕ್ತಿವಂತ ಆತ್ಮಗಳು ಮತ್ತೆ ಪುನಃ ಒಳ್ಳೆ ಕರ್ಮಗಳನ್ನ ರಚನೆ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಫ್ರೀ will ಕೊಟ್ಟಿರ್ತಾನೆ ಭಗವಂತ, ಕೇಳೋದಕ್ಕೇನ್ ಸಮಸ್ಯೆ ಇಲ್ಲ ಅಲ್ವಾ? ಬೇರೆ ಯಾರನ್ನೇನ್ ಕೇಳ್ತಾ ಇಲ್ವಲ್ಲ, ನಿಮ್ಮನ್ನ ಯಾರು ಸೃಷ್ಟಿ ಮಾಡಿದ್ದಾರೆ, ನಿಮ್ಗೆ ಯಾರು ವೇದಿಕೆ ಇಟ್ಟಿದ್ದಾರೆ, ಯಾರು ಕೊಡ್ಲಿಕ್ಕೆ ಶಕ್ತಿ ಇದೆ ಅವರನ್ನೇ ಕೇಳ್ತಾ ಇದ್ದಾರೆ, ಅವರನ್ನೇ ಕೇಳ್ಬೋದು. ಅದರಿಂದಾಗಿ ಫ್ರೀ will ಅನ್ನು ಬಳಸ್ಕೊಳ್ಳಿ, ಮುಕ್ತ ಅವಕಾಶಗಳನ್ನು ಕೊಟ್ಟಿರ್ತಾರಲ್ಲ ಅದನ್ನ ಬಳಸ್ಕೊಳ್ಳಿ. ಅದನ್ನ ಬಳಸ್ಕೊಂಡು ನೀವು ಪ್ರಾರ್ಥನೆಯನ್ನ ಮಾಡಿ, ಆಗ ನಿಮ್ಗೆ ಅನುಕೂಲ ಲಭ್ಯ ಆಗುತ್ತೆ. ಅದಕ್ಕೆ ತಕ್ಷಣದಲ್ಲಿ ನನಗೆ ಫಲ ಕೊಡ್ಲಿ ಅಂತ ಅಂದ್ರೆ, ಈಗ ನೀವೇನು ಹುಟ್ಟಿದ ತಕ್ಷಣ ಏನು ಓದ್ಬಿಟ್ಟು ಎಲ್ಲ SSLC ಬರ್ದು, PUC ಬರ್ದು, ಡಿಗ್ರಿ ಬರ್ದು ಜಾಬಿಗೇನು ಹೋಗೋದಿಲ್ಲ. ಸಮಯ ಬರ್ಬೇಕಲ್ವಾ ಜಾಬಿಗೆ ಹೋಗ್ಬೇಕಾದ್ರೆ. ಹಾಗೇನೆ ಇದು ಕೂಡ ನೀವು ಪ್ರಾರ್ಥನೆ ಮಾಡಿದ್ರೆ ಹಂತ ಹಂತವಾಗಿ ನೀವು ಬದಲಾದಂತ ಬದಲಾದಂತ ಅನುಕೂಲಗಳು ಕೂಡ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.